ಇಲ್ಲಿ ನಮ್ಮ ಮಕ್ಕಳು ಸ್ಟ್ರೀಟ್ ಪ್ಲೇ ಮೂಲಕ ಜನರಿಗೆ ಅರಿವು ತರುವ ಪ್ರಯತ್ನ ಮಾಡ್ತಾರೆ ಸೊ ಡ್ರಗ್ ಅವೇರ್ನೆಸ್ ಪ್ರಾಬ್ಲಮ್ ಮಂಗಳೂರಲ್ಲಿ ಈಗ ದೊಡ್ಡ ವಿಷಯ ಆಗಿದೆ ನಿಮಗೆಲ್ಲ ಗೊತ್ತು ನ್ಯೂಸ್ ಪೇಪರ್ಸ್ ನೋಡ್ತೀರಾ ಟಿ ವಿ ಅಲ್ಲೆಲ್ಲ ಬರ್ತಾ ಇದೆ ಇದು ಖಾಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಒಬ್ಬರ ಕೆಲಸ ಅಲ್ಲ ನಾವು ಮಂಗಳೂರಲ್ಲಿ ಎಲ್ಲ ಸಿಟಿಸನ್ಸ ಅವರ ಜೊತೆ ಕೈ ಜೋಡಿಸಿ ಈ ಪ್ರಾಬ್ಲಮನ್ನು ಸ್ಟಾಪ್ ತರಬೇಕು ಸೊ ಮಕ್ಕಳಾಗಲಿ ಎಲ್ಲ ಎಲ್ಲ ಪಬ್ಲಿಕ್ ಜನರಲ್ ಪಬ್ಲಿಕ್ ಸಹ ಪೊಲೀಸ್ ಜೊತೆ ಕೈ ಸೇರಿಸಿ ನಿಮಗೆ ಈ ಬಗ್ಗೆ ನಿಮ್ಮ ಸರೌಂಡಿಂಗಲ್ಲಿ ಈ ರೀತಿ ಪ್ರಾಬ್ಲಮ್ ಇದರಲ್ಲಿ ನೀವು ಏನ್ ಮಾಡ್ಬೇಕಂತ ಹೇಳಿದ್ರೆ ನೀವು ನಮಗೆ ಯಾಕೆ ಅಂತ ಹೇಳಿ ಸುಮ್ಮನೆ ಕೂತ್ಕೊಳ್ಬಾರ್ದು ನಾವು ಜನರಲ್ ಪಬ್ಲಿಕ್ ಆಗಿ ಅವರಿಗೆ ಸಹಾಯ ಮಾಡಬೇಕು ಸೊ ನಾವು ಯಾವತ್ತು ಹೇಳ್ತೇವೆ ನಮ್ಮ ಕ್ರಿಮಿನಾಲಜಿಯಲ್ಲಿ ಮಾದಕ ವ್ಯಸನಿ ಡ್ರಗ್ ಅಡಿಕ್ಟ್ ಈಸ್ ಅ ವಿಕ್ಟಿಮ್ ಅಂತ ಹೇಳ್ತೇವೆ ಬಲಿ ಪಶು ಅವನು ಯಾವತ್ತು ಕ್ರಿಮಿನಲ್ ಅಲ್ಲ ಯಾಕೆ ಅಂತ ಹೇಳಿದ್ರೆ ಬೇರೆ ರೀತಿಗೆ ಈ ಮಾದಕ ವ್ಯಸನ ಮೀನ್ ಡ್ರಗ್ ಅಡಿಕ್ಷನ್ ಹೋಗಿರ್ತಾರೆ ಸೊ ನಮ್ಮ ಸಿಟಿಸನ್ಸ್ ಆಗಿರುವ ನಮ್ಮ ಕರ್ತವ್ಯ ಏನು ಅವರಿಗೆ ಹೆಲ್ಪ್ ಮಾಡಲಿಕ್ಕೆ ಸೊ ನಾವು ಅವರಿಗೆ ಸರಿಯಾದ ದಾರಿ ತೋರಿಸ್ಬೇಕು ನಮ್ಮಲ್ಲಿ ಈಗ ಕೌನ್ಸಿಲರ್ಸ್ ಇದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ ಸೊ ನಾವು ಫಸ್ಟ್ ಏನು ಮಾಡ್ತೇವೆ ಅಂತ ಹೇಳಿದರೆ ಅವರಿಗೆ ಕೌನ್ಸಿಲರ್ ಹತ್ರ ಕರ್ಕೊಂಡು ಹೋಗ್ತೇವೆ ಅಂತೇಳಿ ಅವರನ್ನು ನಮ್ಮಿಂದ ದೂರವಿಡಬಾರ್ದು ಬಟ್ ಅವರಿಗೆ ಸಹಾಯ ಮಾಡಿ ಆ ಪಿಡುಗಿಂದ ಪ್ರಾಬ್ಲಮ್ ಇಂದ ಅವರನ್ನು ಹೊರಗೆ ತರಲಿಕ್ಕೆ ನೋಡಬೇಕು ಸೊ ಎಲ್ಲರೂ ಸಹ ಜಾಯಿನ್ ಆಗ್ತಿರಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆ ಈ ಡ್ರಗ್ ಪ್ರಾಬ್ಲಮ್ಗೆ ಎಂಡ್ ತರಲಿಕ್ಕೆ ನಮ್ಮ ಮಂಗಳೂರು ಸಿಟಿಯಲ್ಲಿ ನಮ್ಮ ಕಮಿಷನರ್ ಸರ್ ತುಂಬ ಪ್ರೋಗ್ರಾಮ್ಸ್ ಆರ್ಗನೈಸ್ ಮಾಡಿದ್ದಾರೆ ಲಾಟ್ ಆಫ್ ಇವೆಂಟ್ ಸೊ ಇಟ್ ಇಸ್ ಅ ಡ್ಯೂಟಿ ಆಫ್ ಆಲ್ ಆಫ್ ಅಸ್ ಜಾಯಿನ್ ಹ್ಯಾಂಡ್ಸ್ ವಿತ್ ಮ್ಯಾಂಗ್ಲೂ ಸಿಟಿ ಪೊಲೀಸ್ ಎನ್ ಆರ್ಡರ್ ಟು ಸ್ಟಾಪ್ ದಿಸ್ ಪ್ರಾಬ್ಲಮ್ ಥ್ಯಾಂಕ್ ಯು ಈಗ ಬರುವವರಿದ್ದಾರೆ ಅದರವರೆ ಅಷ್ಟರವರೆಗೆ ನಮ್ಮ ರೋಸಿನ್ ನಿಲಯ ಸ್ಕೂಲ್ ಆಫ್ ವರ್ಕ್ ಇದರ ಪ್ರೊಫೆಸರ್ ಆಗಿರುವಂಥ ಸ್ಯಾಂಡ್ರಾ ಸ್ಯಾಂಡ್ರಾ ಲೋಬೋ ಡೀನ್ ಅವರು ನಿಮ್ಮನ್ನು ಉದ್ದೇಶಿಸಿ ಒಂದೆರಡು ನಿಮಿಷ ಮಾತಾಡ್ತಾರೆ ಗುಡ್ ಮಾರ್ನಿಂಗ್ ಒನ್ ಅಂಡ್ ಆಲ್ ಐ ಸ್ಪೀಕ್ ಇನ್ ಇಂಗ್ಲಿಷ್ ಬಿಕಾಸ್ ಮೆಜಾರಿಟಿ ಆಫ್ ಮೈ ಸ್ಟೂಡೆಂಟ್ಸ್ ಸ್ಕೂಲ್ ಆಫ್ ಸೋಷಿಯಲ್ ವರ್ಕ್ ರೋಷನಿ ನಿಲಯ ಅಟಾನಮಸ್ ಇನ್ಸ್ಟಿಟ್ಯೂಷನ್ ಎಫಿಲಿಯೇಟೆಡ್ ಟು ಮಂಗಳೂರು ಯೂನಿವರ್ಸಿಟಿ ಇಸ್ ವೆರಿ ಹ್ಯಾಪಿ ಬಿಕಾಸ್ ವಿ ಹ್ಯಾವ್ ಜಾಯಿಂಡ್ ಹ್ಯಾಂಡ್ಸ್ ವಿತ್ ದಕ್ಷಿಣ ಕನ್ನಡ ಬಸ್ ಓನರ್ಸ್ ಅಸೋಸಿಯೇಷನ್ ಸಿನ್ಸ್ 48 ಏಟ್ ಇಯರ್ಸ್ ವಿ ಹ್ಯಾವ್ Joined hands with the police department in Mangaluru city, particularly with the criminology department. This department started way back in 1978, and since more than 45 years, we have a very close association with the police department. Students, all of you study within the four walls of a classroom, and today, a session like this in the open space, a public campaign where you are addressing about drug abuse prevention and what can be done as ordinary citizens of mangalore city. this is what is all about education. whatever you learn, you disseminate knowledge outside. so, first and foremost, the college would like to thank mangalore police department as well as the dakshina kannada bus owners association. and i think all my students should clap because we have joined hands. With the purpose of saving our city. Mangalore is considered to be the first safest city according to the recent statistics uh, come out last week. If we are a safe city, are we really safe with regard to cyber safety? Are we really safe with regard to drug abuse? And so, such a campaign like this is to bring about an awareness where each one of us. Is responsible citizen, as a responsible citizen, should notice what is going wrong and get in touch with the police authorities. Okay, so on this note, I once again thank both the associations, the police department as well as the Dakshina Bus Owners Association, for joining hands with us so that we can spread awareness regarding drug abuse. Thank you once again. Ravish Nayak, cybercrime. ಇವರು ನಮ್ಮ ಮಾದಕ ದ್ರವ್ಯಗಳ ವ್ಯಸನಗಳ ವಿರುದ್ಧ ಜನಜಾಗೃತಿ ಇದರ ಬಗ್ಗೆ ಮಾತನಾಡಲಿದ್ದಾರೆ ಎಲ್ಲರಿಗೂ ನಮಸ್ಕಾರ ನಾನು ಎ ಸಿ ಪಿ ಸೈಬರ್ ಕ್ರೈಮ್ ಮತ್ತು ಎನ್ ಡಿ ಪಿ ಸಿಗೆ ನೋಡಲ್ ಆಫೀಸರ್ ಆಗಿದ್ದೀನಿ ನಾನು ಈಗ ಎರಡು ವಿಷಯವನ್ನು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ ಇವತ್ತೊಂದು ಕಾರ್ಯಕ್ರಮ ಡ್ರಗ್ಸ್ ಬಗ್ಗೆ ಇದೆ ಆದರೂ ಕೂಡ ಸೈಬರ್ ಕ್ರೈಮ್ ಬಗ್ಗೆ ಕೂಡ ನಾನು ನಿಮಗೆ ಮಾತಾಡ್ತೀನಿ ಫಸ್ಟ್ ಆಫ್ ಆಲ್ ನೋಡಿ ಈಗ ಸೈಬರ್ ಕ್ರೈಮ್ ತುಂಬ ಇದೆ ನೀವು ಇದ್ರ ಬಗ್ಗೆ ತುಂಬ ಅಲರ್ಟ್ ಇರಬೇಕು ಏನು ಗೊತ್ತಾ ನಿಮಗೆ ಯಾವುದೇ ಒಂದು ವಿಡಿಯೋ ಕಾಲ್ ಬರ್ತದೆ ನೀವು ಜಸ್ಟ್ ಅಟೆಂಡ್ ಮಾಡ್ತೀರಿ ಆಮೇಲೆ ನಿಮ್ಮ ಫೇಸ್ಬುಕ್ನಲ್ಲಿ ಹುಡುಗಿ ಹುಡುಗ ಗಂಡಸು ಹೆಂಗಸು ಕಾಂಟ್ಯಾಕ್ಟ್ ಆಗ್ತಾಳೆ ನೀವು ಚಾಟ್ ಮಾಡ್ತೀರಿ ನಿಮ್ಮ ಫೋಟೋವನ್ನು ಕಳಿಸ್ತೀರಿ ಆವಾಗ ಅವರು ನಿಮ್ಮ ನ್ಯೂಡ್ ಫೋಟೋವನ್ನು ನಿಮಗೆ ಕಳಿಸಿ ಅಮೌಂಟ್ ಕೇಳ್ತಾರೆ ಆ ಫೋಟೋವನ್ನು ಅವರು ಎಲ್ಲರಿಗೂ ಕಳಿಸ್ತಾರೆ ಇದಕ್ಕೆ ಪರಿಹಾರ ಏನಂದರೆ ನಿಮಗೆ ಗೊತ್ತಿಲ್ಲದೆದ್ದು ಫೇಸ್ಬುಕ್ ವಾಟ್ಸಪ್ಪಲ್ಲಿ ಯಾರಿಗೆ ಕಾಂಟ್ಯಾಕ್ಟ್ ಮಾಡಬಾರ್ದು ಒಂದು ವೇಳೆ ನ್ಯೂಡ್ ಫೋಟೋ ಕಳಿಸಿದ್ರು ಕೂಡ ನೀವು ಅವರಿಗೆ ಹೆದರಬಾರ್ದು ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು ಯಾಕೆಂದರೆ ಅವರಿಗೆ ಹಣ ಕೊಟ್ಟು ಸಮಾಧಾನ ಮಾಡಲಿಕ್ಕೆ ಆಗೋದಿಲ್ಲ ಒಂದು ಇನ್ನೊಂದು ಇನ್ವೆಸ್ಟ್ಮೆಂಟ್ ಫ್ರಾಡ್ ಅಂತ ಬರ್ತದೆ ಇನ್ವೆಸ್ಟ್ಮೆಂಟ್ ಅಂತ ಅಂದರು ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟು ನೋಡಿ ಡಿಮೆಟ್ ಅಕೌಂಟ್ ಇಟ್ಕೊಂಡು ಶೇರ್ ವ್ಯಾಪಾರ ಮಾಡಬೇಕು ಅದು ಬಿಟ್ಕೊಂಡು ಈ ಆ್ಯಪಲ್ಲಿ ಈ ಅಲ್ಲಿ ಇನ್ಸ್ಟಾಗ್ರಾಮಲ್ಲಿ ಲಿಂಕಲ್ಲಿ ನೀವು ಯಾವ ಕಾರಣಕ್ಕೂ ಅಮೌಂಟನ್ನು ಹಾಕಬಾರ್ದು ಶೇರ್ ಮಾರ್ಕೆಟ್ ಅಂತ ಕೋಟಿ ಕೋಟಿ ಕಳ್ಕೊಳ್ತಾ ಇದ್ದಾರೆ ದಯವಿಟ್ಟು ಅರ್ಥ ಮಾಡ್ಕೋಬೇಕು ಯಾವುದೇ ಇಂಟ್ರೆಸ್ಟ್ ಟ್ವೆಲ್ ಗಿಂತ ಜಾಸ್ತಿ ಕೊಡೋದಿಲ್ಲ ಅವರು ನಿಮ್ಮ ಆ್ಯಪಲ್ಲಿ ತೋರಿಸಿದ್ದಾರೆ ಒಂದು ಲಕ್ಷ ಕೊಟ್ಟದ್ದು ಎರಡು ಲಕ್ಷ ಅಂತ ಕೆಲವರಿಗೆ ಜಾಬ್ ಆಫರ್ ಕೊಡ್ತಾರೆ ಜಾಬ್ ಆಫರ್ ಅಂದ್ರೆ ಏನಂದರೆ ಈ ಫೇಸ್ಬುಕ್ಕು ವಾಟ್ಸಪ್ಪಲ್ಲಿ ಹೋಟೆಲ್ಗಳು ಕೊಟ್ಟು ಲಿಂಕ್ ಕೊಡಿ ಮಾರ್ಕ್ಸ್ ಕೊಡಿ ಅಂತಾರೆ ಅದಕ್ಕೆ ನಿಮಗೆ ಅಮೌಂಟ್ ಹಾಕ್ತಾರೆ ಅದು ಕೂಡ ಬೇಕು ಒಟ್ಟಾರೆಯಾಗಿ ನೀವು ಮೊಬೈಲ್ ಬಗ್ಗೆ ತುಂಬ ಅಲರ್ಟ್ ಇರಬೇಕು ಇದರಲ್ಲಿ ಬರುವಂತಹ ಫಾರ್ ಎಕ್ಸಾಂಪಲ್ ನೀವು ಯಾವುದೇ ಕಸ್ಟಮರ್ ಕೇರ್ ಆಗಲಿ ಯಾವುದೇ ಕಸ್ಟಮರ್ ಕೇರ್ ಆಗಿದ್ರು ಕೂಡ ಫೇಕ್ ಇರ್ತದೆ ಆಧಾರ ಕಾರ್ಡ್ ಬ ಆಧಾರ ಕಾರ್ಡ್ ಬಗ್ಗೆ ಫೋನ್ಪೇ ಬಗ್ಗೆ ಇದರಲ್ಲಿ ಏನೇ ನೋಡ್ಲಿಕ್ಕೆ ಹೋದರೂ ಫೇಕ್ ಇರ್ತದೆ ಮತ್ತೆ ಕೆಲವು ಈಗ ರೀಸೆಂಟ್ ಬರ್ತಾ ಇದೆ ಫೇಸ್ಬುಕ್ಕಲ್ಲಿ ಫ್ರೆಂಡ್ ಆಗೋದು ನಿಮಗೆ ಪಾರ್ಸೆಲ್ ಬರ್ತಾ ಇದೆ ಲಂಡನ್ನಿಂದ ಬಾಂಡ್ಸ್ ಬರ್ತಾ ಇದೆ ಅಂತ ಇರೋ ಬರೋ ದುಡ್ಡೆಲ್ಲ ಕಟ್ಟೋದು ನೀವು ನನಗೆ ಹೇಳಿದರೆ ಸುಳ್ಳಾಗ್ಬೋದು ಐವತ್ತು ವರ್ಷ ಫಿಫ್ಟಿ ಇಯರ್ಸ್ ಸಿಕ್ಸ್ಟಿ ಇಯರ್ಸ್ ಲೇಡೀಸ್ ಜೆಂಟ್ಸ್ ಕೂಡ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ ಯಾವನ್ನೂ ಫ್ರೆಂಡ್ಸ್ ಮಾಡ್ತಾರೆ ಫೇಸ್ಬುಕ್ಕಲ್ಲಿ ಗೊತ್ತೇ ಇರೋದಿಲ್ಲ ಅವನು ಹೇಳ್ತಾನೆ ದುಬೈನಿಂದ ಇದ್ದೀನಿ ಲಂಡನ್ನಿಂದ ಬರ್ತಾ ಇದ್ದೀನಿ ನನ್ನನ್ನು ಇಲ್ಲಿ ಪೊಲೀಸ್ನವ್ರು ಹಿಡಿದಿದ್ದಾರೆ ಅಂತ ಹೇಳಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಯಾವ ಕಾರಣಕ್ಕೂ ನೀವು ನಿಮ್ಮ ಎಮೌಂಟನ್ನು ಹಾಕಬಾರ್ದು ಇನ್ನೊಂದು ಬರ್ತದೆ ನಮ್ಮ ಮಂಗಳೂರು ಸಿಟಿಯಲ್ಲಿ ಬರೀ ಮಂಗಳೂರಲ್ಲಿ ಡಿ ಕೆ ಅಲ್ಲ ಮಂಗಳೂರು ಸಿಟಿಯಲ್ಲಿ ಆರು ಸಾವಿರದ ಐದುನೂರು ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ ನಾವೀಗ ಅವ್ರನ್ನ ಕರೆಸಿ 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 ಅವ್ರದ್ದು ಆಲ್ ಓವರ್ ಇಂಡ್ಯಾದಲ್ಲಿ ಮಂಗಳೂರವ್ರ ಮೇಲೆ ಆರು ಸಾವಿರದ ಐದುನೂರು ಜನರ ಮೇಲೆ ಇದೆ ಆಲ್ ಓವರ್ ಇಂಡ್ಯಾದಲ್ಲಿ ಅಲ್ಲಿ ಜಮ್ಮು ಕಾಶ್ಮೀರದಿಂದ ಹಿಡಿದು ಕೇರಳದವರೆಗೆ ಹೇಗೆ ಹೇಗೆ ಕೇಸ್ ಆಗ್ತದೆ ನೀವು ಇನ್ವೆಸ್ಟ್ಮೆಂಟ್ ಮಾಡೋದಾಗ ನಿಮ್ಗೆ ಏನು ಪ್ರಾಫಿಟ್ ಕೊಡ್ತಾರಲ್ಲ ಅದು ಪ್ಯೂರ್ಲಿ ಫ್ರಾಡ್ ಅಮೌಂಟ್ ಕೊಡ್ತಾರೆ ಆಮೇಲೆ ಲೋನ್ ಆ್ಯಪ್ ಮಾಡಲಿಕ್ಕೆ ಹೋಗಬಾರ್ದು ಮತ್ತು ಗೇಮಿಂಗ್ ಗೇಮಿಂಗ್ ಆಲ್ರೆಡಿ ಬ್ಯಾನ್ ಮಾಡಿದ್ದಾರೆ ಗೇಮಿಂಗ್ ಆ್ಯಪಲ್ಲಿ ನೀವೇನು ಪ್ರಾಫಿಟ್ ಬರ್ತದಲ್ಲ ಅದೆಲ್ಲ ಫ್ರಾಡ್ ಎಮೌಂಟದ್ದು ನೀವು ಗೇಮಿಂಗ್ ಆ್ಯಪ್ ಮಾಡಿ ಗೇಮ್ ಬ್ಯಾನ್ ಮಾಡಿದ್ದಾರೆ ಅದರಲ್ಲಿ ನೀವೇನಾದ್ರು ಆಡಿ ನೀವು ಪ್ರಾಫಿಟ್ ಅಂತ ಹೇಳಿದರೆ ಅದು ನಿಮಗೆ ಫ್ರಾಡ್ ಎಮೌಂಟು ಫ್ರಾಡ್ ದುಡ್ಡು ಏನು ಹೋಗ್ತದಲ್ಲ ಅದನ್ನು ನಿಮಗೆ ಕಳಿಸ್ತಾರೆ ಈಗ ದುಬೈದಲ್ಲಿ ಕೆಲವರು ಫ್ರೆಂಡ್ಸಿಗೆ ಹಣ ಹಾಕ್ತಾರೆ ಫ್ರೆಂಡ್ಸ್ ಹತ್ರ ಕೊಡ್ತಾರೆ ಮನೆ ಕಳಿಸಿ ಅಂತ ಹೇಳಿ ಅವನೇನು ಮಾಡ್ತಾನೆ ಫ್ರಾಡ್ ಅಮೌಂಟ್ ಕಳಿಸ್ತಾರೆ ಎಷ್ಟೋ ಪಾಪ ಈ ದುಬೈದಲ್ಲಿ ಕೆಲಸ ಮಾಡೋ ದುಡಿದು ನಮ್ಮ ಮಂಗಳೂರಿನವರು ಇದ್ದಾರೆ ಅವರು ಹಣ ಕೊಡ್ತಾರೆ ಮನೆ ಕಳಿಸ್ಲಿಕ್ಕೆ ಅವ್ರು ಏನು ಮಾಡ್ತಾರೆ ಆ ಹಣವನ್ನು ಇಟ್ಕೊಂಡು ಫ್ರಾಡ್ ಅಮೌಂಟ್ ಕಳಿಸ್ತಾರೆ ಒಟ್ಟಾರೆಯಾಗಿ ನೀವು ಈ ಸೈಬರ್ ಫ್ರಾಡ್ ಬಗ್ಗೆ ತುಂಬ ಅಲರ್ಟ್ ಆಗಿರಬೇಕು ನಿಮ್ಮನ್ನು ಬ್ಲ್ಯಾಕ್ ಮೇಲಿಂಗ್ ಮಾಡಿದರೂ ಕೂಡ ಯಾವ ಕಾರಣಕ್ಕೂ ಹೆದರಬಾರ್ದು ಬ್ಲ್ಯಾಕ್ ಮೇಲಿಂಗ್ ಮಾಡಿದರೆ ಫಸ್ಟ್ ಆಫ್ ಆಲ್ ನೀವು ಪೊಲೀಸ್ ಸ್ಟೇಷನಿಗೆ ಅಥವಾ ಸೈಬರ್ ಕ್ರೈಮಿಗೆ ಬರಬೇಕು ಯಾಕೆಂದೇಳಿದರೆ ಅವರಿಗೆ ಹಣ ಕೊಟ್ಟು ಸಮಾಧಾನ ಮಾಡಲಿಕ್ಕೆ ಆಗೋದಿಲ್ಲ ಅವರು ಎಲ್ಲಿವರೆಗೆ ಹಣ ಕೇಳ್ತಾರೆ ಅಂದರೆ ಲಾಸ್ಟ್ ಸುಸೈಡ್ ಮಾಡಬೇಕಲ್ಲ ಅಲ್ಲಿವರೆಗೆ ಕೇಳ್ತಾರೆ ಹಾಂ ಇವತ್ತು ಆಯ್ತು ಐದು ಫೈವ್ ಲ್ಯಾಕ್ಸ್ ಕೊಡಿ ಮುಗಿಸ್ತೀನಿ ಅಂತ ಇವತ್ತು ಫೈವ್ ಲ್ಯಾಕ್ಸ್ ಹಾಕಿದ್ಮೇಲೆ ನಮ್ಮ ಬಾಸಿಗೆ ಮಾತಾಡಿದೆ ಸೆವೆನ್ ಲ್ಯಾಕ್ಸ್ ಕೊಡಿ ಅಂತ ಹೇಳಿ ಅದಕ್ಕಾಗಿ ಏನು ಮಾಡಬೇಕು ಬೆಟರ್ ಅಂತ ಹೇಳಿದರೆ ನೀ ಏನು ಬೇಕಾದ್ರೆ ನೀವು ಫೋಟೋ ಎಲ್ಲ ಕಡೆ ಹಾಕ್ಬೋದು ನನಗೇನು ಬೇಜಾರಿಲ್ಲ ಏ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ನಾವು ಪ್ರೂವ್ ಮಾಡ್ಬೋದು ಗೊತ್ತಾಯ್ತಲ್ಲ ಅದಕ್ಕಾಗಿ ಇದ್ರ ಬಗ್ಗೆ ತುಂಬ ಅಲರ್ಟ್ ಇರಿ ಮತ್ತು ಈ ಕೆಲವರಿಗೆ ಡಿಜಿಟಲ್ ಅನಸ್ಟ್ ಅಂತ ನಿಮ್ಮದು ಆಧಾರ್ ಕಾರ್ಡ್ ಬೇಕಾಗಿದೆ ನಿಮ್ಮದು ನೀವು ಡ್ರಗ್ಸಲ್ಲಿ ಇನ್ವಾಲ್ವ್ಮೆಂಟ್ ಇದ್ದೀರಾ ಅಂತ ಹೇಳಿ ವೀಡಿಯೋ ಕಾಲ್ ಮಾಡ್ತಾರೆ ಆ ವೀಡಿಯೋ ಕಾಲ್ ಕಂಟಿನ್ಯೂ ಇರ್ತದೆ ಯಾವುದೋ ಹಿಂದಿ ಫಿಲ್ಮ್ದು ಪೊಲೀಸ್ ಡ್ರೆಸ್ ಹಾಕೊಂಡು ವಯಸ್ಸು ಕೊಡ್ತಾರೆ ಗೊತ್ತಾಯ್ತಲ್ಲ ಹೆದರಿಸಿ ದುಡ್ಡು ಹಾಕ್ಸ್ತಾರೆ ನೋಡಿ ಇಲ್ಲಿ ಯಾವುದೋ ಒಂದು ವೆಹಿಕಲ್ ಪೊಲೀಸ್ನವ್ರು ಹಿಡಿದ್ರೆ ಫೈವ್ ಹಂಡ್ರೆಡ್ ರುಪೀಸ್ ನೀವು ಫೈನ್ ಹಾಕಿದರೆ ನೂರು ಜನರಿಗೆ ಫೋನ್ ಮಾಡ್ತಾರೆ ಗಾಡಿ ಹಿಡಿದಿದ್ರು ಅಂತ ಹೇಳಿ ಇಲ್ಲಿ ಲಕ್ಷ ಲಕ್ಷ ಹಾಕ್ತಾರೆ ಏನು ಮಾಡಬೇಕು ಈಗ ಫಾರ್ ಎಕ್ಸಾಂಪಲ್ ನಾನು ಒಬ್ಬನ ಹೋಗಿ ನಿಮ್ಮ ನಿಮ್ಮೇಲೆ ಒಂದು ಮರ್ಡರ್ ಕೇಸ್ ಹಾಕ್ತೀನಿ ಅಂತ ಹೇಳಿದರೆ ಏನು ಮಾಡ್ತಾರೆ ಫಸ್ಟ್ ಆಫ್ ಆಲು ನಮ್ಮ ಸೀನಿಯರ್ ಆಫೀಸರ್ ಕಮಿಷನರ್ ಸರ್ಗೆ ಭೇಟಿ ಆಗ್ಬೋದು ಅಥವಾ ಲೋಕಲ್ ಲೀಡ್ರಿಗೆ ಭೇಟಿ ಆಗ್ಬೋದು ಅಥವಾ ಲಾಯರಿಗೆ ಭೇಟಿ ಆಗ್ಬೋದು ಅದು ಬಿಟ್ಟುಕೊಂಡು ಫೋ ಬರೀ ಫೋನದಲ್ಲಿ ವೀಡಿಯೋ ಕಾಲ್ ಮಾಡಿ ನಿಮ್ಮಲ್ಲಿ ಕೇಸ್ ಇದೆ ಅಂತ ಹೇಳಿದರೆ ಒನ್ ಸಿ ಆರ್ ಟು ಸಿ ಆರ್ ತ್ರೀ ಸಿ ಆರ್ ಹಾಕ್ತಾರೆ ಅದಕ್ಕೆ ಬೆಟರ್ ಅಂತ ಅಂಥದ್ದು ಏನಿದ್ರೆ ಕಟ್ ಮಾಡಬೇಕು ನಮ್ಮಲ್ಲಿ ಒನ್ ಒನ್ ಸಿ ಆರ್ ಕೇಸ್ಗಳೇ ತುಂಬ ಆಗ್ತದೆ ಗೊತ್ತಾಯ್ತಲ್ಲ ಎಲ್ಲ ಜೀವಮಾನದಲ್ಲಿ ದುಡ್ದು ಅದರಲ್ಲಿ ಕಳ್ಕೊಳ್ತಾರೆ ಇದರಿಂದ ಪರಿಹಾರ ಏನು ಒಂದು ತಿಳ್ಕೊಳ್ಳಿ ಯಾವ ಕಾರಣಕ್ಕೂ ಇನ್ವೆಸ್ಟ್ಮೆಂಟ್ ಮಾಡುವಾಗ ಹತ್ತು ಜನರ ಹತ್ರ ಎನ್ಕ್ವೈರಿ ಮಾಡಬೇಕು ಮೊಬೈಲಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಹೋಗಬೇಡಿ ಅದು ನೀವೇನಾದರೂ ಶೇರ್ ಮಾರ್ಕೆಟ್ ಮಾಡಬೇಕು ಡಿಮೆಟ್ ಅಕೌಂಟನ್ನು ಮಾಡಲೇಬೇಕು ಗೊತ್ತಾಯ್ತಲ್ಲ ಈ ಡಿಜಿಟಲ್ ಅರೆಸ್ಟ್ ಎಂಬುದು ಎಲ್ಲೂ ಇಲ್ಲ ಯಾವ ಪೊಲೀಸ್ನವರು ನಿಮಗೆ ವಿಡಿಯೋ ಕಾಲಲ್ಲಿ ಹೆದಕ್ಕೆ ಆಗೋದಿಲ್ಲ ದಯವಿಟ್ಟು ನೀವು ಏನೇ ಸಮಸ್ಯೆ ಇರಲಿ ಅಥವಾ ಒಂದು ವೇಳೆ ನ್ಯೂಡ್ ಫೋಟೋವನ್ನು ಶೇರ್ ಮಾಡ್ಕೊಂಡಿರಲಿ ಆದರೂ ಕೂಡ ನೀವು ಪೊಲೀಸರಿಗೆ ಭೇಟಿಯಾಗೋದು ಒಳ್ಳೆಯದು ಅದನ್ನು ಡಿಲೀಟ್ ಮಾಡಿಸ್ಬೋದು ನೀವು ಯಾವತ್ತು ಅಲರ್ಟ್ ಆಗಿರಿ ಮತ್ತೆ ಬೇರೆಯವರು ಕೂಡ ಅಲರ್ಟ್ ಮಾಡಿ ಅಂತ ಹೇಳ್ತೀನಿ ಏನಾದರೂ ಕೂಡ ನಿಮಗೆ ಅರ್ಜೆಂಟ್ ಇದ್ರೆ ಒನ್ ನೈನ್ ತ್ರೀ ಜೀರೋಗೆ ಕಾಲ್ ಮಾಡಬೇಕು ಈಗ ಕೆಲವೊಂದು ನೀವು ಎಲ್ಲರೂ ಹೋಗ್ಬೇಕು ಹೋಟೆಲ್ ಬುಕ್ ಮಾಡ್ತಿರಲ್ಲ ಹೋಟೆಲ್ ಬುಕ್ ಮಾಡುವಾಗ ಹುಷಾರಾಗಿರಬೇಕು ಅದು ಕೂಡ ಬೇಕ್ ಮಾಡ್ತಾ ಇದ್ದಾರೆ ಎ ಪಿ ಕೆ ಫೈಲು ನಿಮಗೆ ಬೇಡದೇದು ಫೈಲ್ ಬರ್ತದೆ ಅದನ್ನು ಓಪನ್ ಮಾಡಬಾರ್ದು ಓಪನ್ ಮಾಡಿದ ಕೂಡಲೇ ಆಗಿ ಹೋಗ್ತದೆ ಫಾರ್ ಎಕ್ಸಾಂಪಲ್ ನಿಮ್ಮದೊಂದು ನಾಳೆ ಇನ್ಸೂರೆನ್ಸ್ ತುಂಬುದಿರ್ತದೆ ಅದು ಆ ಫ್ರಾಡ್ ಸ್ಟಾರ್ಗಳು ಅದನ್ನು ಗೊತ್ತಿರ್ತದೆ ಅವರಿಗೆ ಯಾವುದೇ ಒಂದು ಏನೇನು ಇರ್ತದೆ ಅಂತ ಎಲ್ಲ ಅಡ್ವಾನ್ಸ್ ಎಲ್ಲ ಇನ್ಫಾರ್ಮೇಶನ್ ಗೊತ್ತಾಗ್ತದೆ ನಿಮಗೆ ಫೋನ್ ಮಾಡ್ತಾರೆ ನಾಳೆ ನಿಮ್ದು ಇನ್ಸೂರೆನ್ಸ್ ಇದೆಯಲ್ಲ ಹಾಕಿ ಅಂತ ಹೇಳ್ತಾರೆ ನಿಮಗೆ ಗೊತ್ತಿರ್ತದೆ ಪಾಪ ಇನ್ಸುರೆನ್ಸ್ ಇದನ್ನು ಹಾಕ್ತಾರೆ ಗೊತ್ತಾಯ್ತಲ್ಲ ಯಾವುದೇ ಹಣವನ್ನು ಹಾಕುವಾಗ ನೂರು ಬಾರಿ ಯೋಚನೆ ಮಾಡಿ ಸೈಬರ್ ಫ್ರಾಡಲ್ಲಿ ಇರೋದು ಅದೇ ನಿಮ್ಮ ವಿಷಯವನ್ನು ಶೇರ್ ಮಾಡ್ಕೊಬೇಕು ಗೊತ್ತಾಯ್ತಾ ಈ ವಿಷಯ ಹೇಳ್ತಾ ಇವಾಗ ಎನ್ ಡಿ ಪಿ ಎಸ್ ಬಗ್ಗೆ ಗಾಂಜಾ ಬಗ್ಗೆ ಮಾದಕ ವಸ್ತು ಬಗ್ಗೆ ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ ನೋಡಿ ನಮ್ಮ ಮಂಗಳೂರಿನಲ್ಲಿ ಎಲ್ಲ ಕಡೆಗೆ ತುಂಬ ಪ್ರಚಾರ ಇದೆ ಮಾದಕ ಅಷ್ಟಿದೆ ಇಷ್ಟಿದೆ ಡ್ರಗ್ಸ್ ಆಗಿದೆ ಹೀಗಿದೆ ಅಂತ ಹೇಳಿ ಈಗ ನಮ್ಮದು ಕಮಿಷನರ್ ಸರ್ ಬಂದ ಮೇಲೆ ತುಂಬ ಚೆಕ್ಕಿಂಗ್ ಆಗ್ತಾ ಇದೆ ಕಾಲೇಜಲ್ಲಿ ಚೆಕ್ಕಿಂಗ್ ಆಗ್ತಾ ಇದೆ ಮತ್ತು ಎಲ್ಲ ಕಡೆಗೂ ನಾವು ಚೆಕಿಂಗ್ ಮಾಡ್ತಾಯಿದ್ದೀವಿ ಡ್ರಗ್ಸ್ ಸಪ್ಲೈ ಕೂಡ ಕೇಸ್ ಆಗ್ತಾಯಿದೆ ನೀವು ಮಾಡಬೇಕಾದದ್ದಿಷ್ಟು ದಯವಿಟ್ಟು ಹೇಳ್ತೀನಿ ನಿಮ್ಮ ಮಕ್ಕಳು ಯಾರಾದರೂ ಈ ಚಟಕ್ಕೆ ದಾಸರಾಗಿದ್ದರೆ ಅವರನ್ನು ನಮ್ಮ ಸರು ವಿಕ್ಟಿಮ್ ಅಂತ ಟ್ರೀಟ್ ಮಾಡಲಿಕ್ಕೆ ಹೇಳಿದ್ದಾರೆ ಮೊದಲು ಹಾಗಿರಲಿಲ್ಲ ಮೊದಲು ಏನು ಮಾಡ್ತಿದ್ರು ನಾವು ಯಾರಾದರೂ ಡ್ರಗ್ಸ್ ಇದ್ದರೆ ತೊಗೊಬರ್ತಿದ್ವಿ ಕೇಸ್ ಆಗ್ತಿದ್ವಿ ಕಳಿಸ್ತಿದ್ವಿ ಈಗ ಹಾಗಲ್ಲ ಈಗ ಯಾವುದೇ ಡ್ರಗ್ಸ್ ಸೇವನೆ ಮಾಡುವಂಥ ವಿದ್ಯಾರ್ಥಿ ಅಥವಾ ಅವರು ದೊಡ್ಡವರೇ ಇರಲಿ ನೋ ಪ್ರಾಬ್ಲಮ್ ನೀವಾಗಿ ಬಂದು ನಮಗೆ ಮಾಹಿತಿ ಕೊಟ್ಟರೆ ಅವರನ್ನು ವಿಕ್ಟಿಮ್ ಅಂದರೆ ಅವ್ರ ಮೇಲೆ ಯಾವ ಕೇಸನ್ನು ಮಾಡೋದಿಲ್ಲ ಅವರಿಗೆ ಬೇಕಾಗುವಂಥ ಟ್ರೀಟ್ಮೆಂಟನ್ನು ಕೊಡುವಂಥ ವ್ಯವಸ್ಥೆಯನ್ನು ನಾವು ನಮ್ಮ ಪೊಲೀಸ್ ಇಲಾಖೆಯಿಂದ ಮಾಡ್ತಾಯಿದ್ದೀವಿ ಈ ಸರ್ ಬಂದರೆ ಅದು ಸ್ಟಾರ್ಟ್ ಮಾಡಿದ್ದೀವಿ ಇದರಿಂದ ಏನಾಗಿದೆ ಅಂದರೆ ನಮಗೆಲ್ಲ ಪೇರೆಂಟ್ಸ್ಗಳು ಬಂದು ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ ನನ್ನ ಮಗ ಹಾ ಸ್ವಲ್ಪ ಆಗಿದ್ದಾನೆ ನಾವು ಅವ್ರನ್ನ ಕರ್ಕೊಬಂದು ಚೆಕ್ ಮಾಡಿ ಅವರಿಗೆ ಯಾರು ಸಪ್ಲೈ ಮಾಡ್ತಿದ್ದೋ ಅವ್ರ ಮೇಲೆ ಕೇಸ್ ಮಾಡ್ತಿದ್ದೀವಿ ವಿನಃ ಯಾವುದೇ ವಿದ್ಯಾರ್ಥಿಗಳ ಮೇಲಾಗಲಿ ಅಥವಾ ಡ್ರಗ್ ಕೇಸಲ್ಲಿ ಏನು ವಿಕ್ಟಿಮ್ ಆಗಿರ್ತಾನೆ ಅವನ ಮೇಲೆ ಕೇಸ್ ಮಾಡ್ತಾಯಿಲ್ಲ ಈ ಮಂಗಳೂರನ್ನು ನಾವು ಈ ಡ್ರಗ್ಗೆ ಮುಕ್ತ ಮಾಡಬೇಕು ಅದಕ್ಕೆಲ್ಲ ನಿಮ್ಮ ಸಹಕಾರ ಅತ್ಯುಮಲವಾಗಿದೆ ಈಗ ಕೆಮಿಕಲ್ ಡ್ರಗ್ಗಳು ಬಂದಿದೆ ಈಗಾಗಿ ಸರ್ ಆರ್ಡರ್ ಮಾಡೋದ್ರಿಂದ ಒಂದು ಎರಡು ವೆಹಿಕಲ್ ಅನ್ನು ಚೆಕ್ ಮಾಡಿದ್ವಿ ನಮಗೆ ಖುಷಿ ಆಯ್ತು ಅದು ಒಂದು ಒಳ್ಳೆಯ ಸಂಗತಿ ನೀವು ಕೊಡಿ ಅವರನ್ನು ಇದರಿಂದ ಹೊರಗೆ ತಂದು ಒಂದು ಮಂಗಳೂರು ಡ್ರಗ್ಸ್ ಫ್ರೀಯಾಗಿ ಸಿಟಿ ಅಂತ ಘೋಷಣೆ ಮಾಡಲು ನೀವೆಲ್ಲ ಸಹಕರಿಸ್ಬೇಕಂತ ಕೇಳ್ಕೊಂಡು ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಜೈ ಕನ್ನಡ ನೀವು ಗುರಿ ಆಗಬಾರ್ದು ಪ್ರೆಷರನ್ನು ತಡ್ಕೊಳ್ಳಿಕ್ಕೆ ಭಾಳಷ್ಟು ಬೇರೆ ದಾರಿಗಳು ಇವೆ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಲೀಜರ್ ಆ್ಯಕ್ಟಿವಿಟಿ ನೀವು ಸುಮ್ಮನೆ ಒಂದು ವಾಕಿಗೆ ಹೋಗ್ಬೋದು ಅಥವಾ ಒಂದು ಒಳ್ಳೆಯ ಬುಕ್ಕನ್ನು ಓದ್ಬೋದು ಅಥವಾ ಪಬ್ಲಿಕ್ ಲೈಬ್ರರಿ ಕೂಡ ಯುಟಿಲೈಸ್ ಮಾಡಿ ನಿಮ್ಮ ಪ್ರೆಷರನ್ನು ಲೆಟ್ ಗೋ ಆಫ್ ಮಾಡೋದು ಮಾಡ್ಬೋದು ಆಮೇಲೆ ನಮ್ಮ ಸ್ಕೂಲಲ್ಲಿ ಟೀಚರ್ಸ್ ಇರ್ತಾರೆ ಮನೆಯಲ್ಲಿ ಪೇರೆಂಟ್ಸ್ ಇರ್ತಾರೆ ಅವ್ರಿಗೂ ಕೂಡ ನೀವು ಒಂದು ವೇಳೆ ನೀವು ಯಾವುದೋ ಒಂದು ಪ್ರೆಷರಲ್ಲಿದ್ದಾಗ ಅಥವಾ ತೊಂದರೆದಲ್ಲಿದ್ದಾಗ ಅವ್ರದ್ದು ಸಹಾಯವನ್ನು ಕೇಳುವುದು ಭಾಳ ಮಹತ್ವದ ವಿಷಯ ನಾವು ಸಹಾಯವನ್ನು ಕೇಳಿಲ್ಲ ಅಂದರೆ ಅಥವಾ ನಮ್ಮ ಒಳಗಡೆ ಇದ್ದಂಥ ಪ್ರೆಷರನ್ನು ನಾವು ನಮ್ಮ ಒಳಗಡೆ ಇಟ್ಟರೆ ಈ ಡ್ರಗ್ಸು ಅಥವಾ ಬೇರೆ ಆಲ್ಕೋಹಾಲಿಕ್ ಇದಕ್ಕೆ ಗುರಿ ಆಗಲಿಕ್ಕೆ ಸಾಧ್ಯತೆ ಇದೆ ಸೊ ಸ್ಟೂಡೆಂಟ್ಸ್ ಕೂಡ ಈ ಪ್ರೆಷರನ್ನು ತಡ್ಕೊಳ್ಳಿಕ್ಕೆ ಭಾಳ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಮತ್ತು ಬೇರೆ ಲೀಜರ್ ಆ್ಯಕ್ಟಿವಿಟಿ ಅಥವಾ ರೀಡಿಂಗು ಇದೆಲ್ಲ ಕಲ್ಟಿವೇಟ್ ಮಾಡಬೇಕು ಒಳ್ಳೆ ಹ್ಯಾಬಿಟ್ಸನ್ನು ಕಲ್ಟಿವೇಟ್ ಮಾಡಬೇಕು ಆ್ಯಂಡ್ ಡ್ರಗ್ಸ್ ಇಸ್ ಸಚ್ ಎ ಥಿಂಗ್ ದಟ್ ಯು ಶುಡ್ ನಾಟ್ ಎಕ್ಸ್ಪಿರಿಮೆಂಟ್ ವಿತ್ ಬಿಕಾಸ್ ಒನ್ಸ್ ಯು ಎಕ್ಸ್ಪಿರಿಮೆಂಟ್ ವಿತ್ ಇಟ್ ದಿರ್ ಇಸ್ ನೋ ಲೈಕ್ಲಿವುಡ್ ದ್ಯಾಟ್ ಯು ಮೇ ಗಿವ್ ಇಟ್ ಅಪ್ ಸೊ ಬಿ ಅವೇರ್ ದ್ಯಾಟ್ ಡೋಂಟ್ ಟ್ರೈ ಇಟ್ ಒನ್ಸ್ ಆಲ್ಸೋ ಜಸ್ಟ್ ಅವಾಯ್ಡ್ ಇಟ್ ಆಮೇಲೆ ನಿಮ್ಮ ಹತ್ರ ಯಾರು ಈಗ ನಾವು ಕ್ಯೂ ಆರ್ ಸ್ಕ್ಯಾನ್ ಕೋಡ್ ಮಾಡಿ ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾ ಇದ್ದೀವಿ ಪೊಲೀಸ್ ಇಲಾಖೆ ಹಾಗೂ ನಿಲಯ ವಿದ್ಯಾ ಸಂಸ್ಥೆ ಇದರ ಸಹಯೋಗದೊಂದಿಗೆ ಇಂದು ನಾವು ಈ ಕಾರ್ಯಕ್ರಮವನ್ನು ಮಾದಕ ದ್ರವ್ಯಗಳ ವಿರುದ್ಧ ಜನಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು ಇದನ್ನು ನಾವು ಮಂಗಳೂರು ಸೆಂಟ್ರಲ್ ಬಸ್ ನಿಲ್ದಾಣದಲ್ಲಿ ಪ್ರಾರಂಭಿಸಿ ಇಲ್ಲಿ ಉದ್ಘಾಟನೆಗೊಳಿಸಿ ಈಗಾಗಲೇ ಈ ಕಾರ್ಯಕ್ರಮವನ್ನು ನಮ್ಮ ರೋಸ್ ನಿಲಯದ ಸಂಸ್ಥೆಯ ವಿದ್ಯಾರ್ಥಿಗಳು ಬಹಳ ಅಚ್ಚುಕಟ್ಟಾಗಿ ಸೊಗಸಾಗಿ ಬಹಳ ಜನರ ಮನಸ್ಸಿಗೆ ತಟ್ಟುವಂಥ ಒಂದು ನಾಟಕವನ್ನು ಪ್ರದರ್ಶಿಸಿ ಜನರಲ್ಲಿ ಜಾಗೃತಿಯನ್ನು ಮೂಡಿಸಿದ್ದಾರೆ ಅವರಿಗೂ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನು ಹೇಳ್ತೇನೆ ಅದೇ ರೀತಿ ಮಾಧ್ಯಮ ಮಿತ್ರರು ಹಾಗೂ ನಮ್ಮ ಸಾರ್ವಜನಿಕರು ಬಸ್ಸು ಮಾಲಕರು ಅದೇ ರೀತಿ ಪೊಲೀಸ್ ಇಲಾಖೆ ನಮ್ಮೊಂದಿಗೆ ಇವತ್ತು ಪಾಲ್ಗೊಂಡು ಎಲ್ಲ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಲ್ಲಿ ಭಾಳಷ್ಟು ಆದ್ಯತೆ ಕೊಟ್ಟಿದ್ದಾರೆ ಅವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳ್ತೇನೆ ಮಾತ್ರವಲ್ಲ ನಮ್ಮ ಈ ಕಾರ್ಯಕ್ರಮವು ಇಂದು ಪ್ರಾರಂಭಗೊಂಡು ಈ ಈಗ ನಮ್ಮ ಇತರ ಕೇಂದ್ರಗಳಾದ ಲಾಲ್ಬಾಗ್ ತೊಕ್ಕೋಟು ತಲಪಾಡಿ ಉಳ್ಳಾಲಗಳಲ್ಲಿ ನಮ್ಮ ರೋಶನಿಲಯದ ವಿದ್ಯಾರ್ಥಿಗಳು ಈ ನಾಟಕ ಪ್ರದರ್ಶನವನ್ನು ಮಾಡಿ ಜನರಿಗೆ ಮಾದಕ ದ್ರವ್ಯದ ವಿರುದ್ಧ ಜನಜಾಗೃತಿಯನ್ನು ಮೂಡಿಸಲಿದ್ದಾರೆ ಈ ಕಾರ್ಯಕ್ರಮಕ್ಕೆ ಬಂದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳು ಈ ಕಾರ್ಯಕ್ರಮಕ್ಕೆ ಜನರು ಮಕ್ಕಳ ಎತ್ತವರು ಅದೇ ರೀತಿ ಸಾರ್ವಜನಿಕರು ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ ಜೈ ಹಿಂದ್ ಜೈ ಹಿಂದ್ ದಕ್ಷಿಣ ಕನ್ನಡ ಬಸ್ ಮಾಲಕರ ಸಂಘ ಸುಮಾರು ನೂರು ವರ್ಷದ ಇತಿಹಾಸವಿದೆ ಈ ಸಂದರ್ಭದಲ್ಲಿ ನಾವು ಅನೇಕ ಸಮಾಜಮುಖಿ ಕಾರ್ಯಕ್ರಮವನ್ನು ಮಾಡಿಕೊಂಡು ಬಂದಿದ್ದೇವೆ ಅದರ ಅದರ ರೀತಿ ಈ ಸಲ ಒಂದು ನಮ್ಮ ಜಿಲ್ಲೆಯ ಪಿಡುಗಾದ ಈ ಮಾದಕ ದ್ರವ್ಯದ ವ್ಯಸನಿಗಳ ಬಗ್ಗೆ ನಾವೊಂದು ಜನಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಅದೇ ರೀತಿ ಈ ದಿನ ಮುಖ್ಯ ಅತಿಥಿಗಳು ಮಂಗಳೂರಿನ ಕಮಿಷನರ್ ಅವರು ಈಗ ತಾನು ಉದ್ಘಾಟನೆ ಮಾಡಿದ್ದಾರೆ ಇದರ ಬಗ್ಗೆ ನಮ್ಮ ಅಧ್ಯಕ್ಷರು ವಿವರಿಸಿದ್ದಾರೆ